ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನಿಮ್ಗೆಲ್ಲ ಗೊತ್ತು. ಹೌದು, ಕೃಷಿ ಮೇಳಕ್ಕೆ ಬಂದಿದ್ದೀನಿ. ಬಾಲಕೃಷ್ಣ ಪ್ರಾವಿಷನ್ ಸ್ಟೋರ್ಸ್ ಅವರು ನಂಜರಾಜ ಬಹದ್ದೂರ್ ಚೌಲ್ಟ್ರಿಲಿ ಕೃಷಿ ಮೇಳನ ಕಂಡಕ್ಟ್ ಮಾಡಿದ್ದಾರೆ. ಸೊ ನಾನು ಇಲ್ಲಿ ವಿಡಿಯೋ ಮಾಡಕ್ ಬಂದಿದ್ದೀನಿ. ಒಳಗಡೆ ಹೋಗಿ ನೋಡೋಣ ಕೃಷಿ ಮೇಳದಲ್ಲಿ ಏನೇನ್ ಸಿಗತ್ತೆ ಅಂತ. ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಮಾವಿನ ಹಣ್ಣಿದೆ ಇಲ್ಲಿ. ಇಲ್ಲಿ ಸ್ವಲ್ಪ ವುಡನ್ ಐಟಮ್ಸ್ ಇಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಮಾವಿನ ಹಣ್ಣಿದೆ. ಎಲ್ಲಾ ತರದ ಮಾವಿನ ಹಣ್ಣು ಇದೆ. ಸೊ ಇಲ್ಲಿ ಹಲ್ವಾಗಳೆಲ್ಲ ಸಿಗತ್ತೆ. ಆರ್ಗ್ಯಾನಿಕ್ ಆಗಿ ಮಾಡಿರೋ ಹಲ್ವಾಗಳು ಸಿಗತ್ತೆ ಇಲ್ಲಿ. ಸೊ ಅನ್ರಿಫೈನ್ಡ್ ಬ್ರೌನ್ ಶುಗರ್ ಹಾಕಿ ಹಲ್ವಾಗಳೆಲ್ಲ ಮಾಡಿರ್ತಾರೆ, ವಿತೌಟ್ ಮೈದಾ. ಇದು ವಿಜಯ ಕರದಂಟು ಅಂತ. ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಮಾವಿನ ಹಣ್ಣುಗಳು ಮತ್ತೆ ಹಲಸಿನ ಹಣ್ಣು ತುಂಬಾ ಇಟ್ಟಿದ್ದಾರೆ. ಹುಲ್ಹಳ್ಳಿ ಅವರು. ಹಂಗೆ ಇಲ್ಲಿ ಸ್ಯಾರೀಸ್ ಇಟ್ಟಿದ್ದಾರೆ. ಕರ್ನಾಟಕ ಇಳಕಲ್ ಸ್ಯಾರೀಸ್ ಇದು. ಸರ್, ಯಾವ್ಯಾವ ತರ ಸ್ಯಾರೀಸ್ ಇದೆ ಇಲ್ಲಿ?
Ilkal sari madam, rope ಸೆರಗು, ರೋಪ್ ಸೆರಗು, ಕಾಟನ್, ಹುಬ್ಳಿ ಸಾರಿ.
ಇಳಕಲ್ ಸ್ಯಾರಿ. ಹಾ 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 ಹಾ
ಆಮೇಲೆ ಇದು ಈ ಪ್ರಾಣ ವಾರ್ಪ್ ಅಂತ ಚೆಕ್ಸ್ ಇರ್ತದೆ.
ಹಾ ಹಾ ಹಾ
ಇದೆಲ್ಲ ನಮ್ದು ಗದಗ ಡಿಸ್ಟ್ರಿಕ್ಟ್ ಸಿಗ್ಲಿಯಿಂದ ಬಂದಿರೋದು ನಮ್ದು.
ಹ್ಮ್ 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 ಎಂಬ್ರಾಯ್ಡ್ರಿ ಅಲ್ವಾ ಇದು?
ಎಲ್ಲ ಸಿಗ್ಲಿ ಕಸೂತಿ ಸಾರಿ, ಮೇನ್ ಟ್ರೆಡಿಷನಲ್ ಕಸೂತಿ ಸಾರಿ ಮೇಡಮ್ ನಮ್ದು. ಹಾ, ಕಸೂತಿ ಸಾರಿ.
ಹಾ.
ಇದರಲ್ಲಿ ಮೂರು ಕ್ವಾಲಿಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಟನ್, ಪ್ಯೂರ್ ಕಾಟನ್ ಇದೆ.
ಪ್ಯೂರ್ ಕಾಟನ್ ಸ್ಯಾರೀಸ್.
ಇದು ಪ್ಯೂರ್ ಕಾಟನ್ ಟ್ರೆಡಿಷನಲ್ ಸಾರಿ ನಮ್ದು.
ಓ ಹಾ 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 ಹಾ.
7 ಮೀಟರ್ ಇರ್ತದೆ.
ಎಷ್ಟಾಗತ್ತೆ ಸರ್ ಅದೆಲ್ಲ?
ಇದು 3000 ರೂಪಾಯಿ ಮೇಡಮ್. ಹಾ,
3000 ರೂಪಾಯಿ. ಹ್ಮ್ ಹ್ಮ್ ಮಕ್ಳದು ಡ್ರೆಸ್ ಎಲ್ಲ ಸಿಗತ್ತೆ.
ಮಕ್ಕಳ ಬಟ್ಟೆ ಇದೆ, ಟ್ರೆಡಿಷನಲ್ ಮಕ್ಕಳದು ಪಾವಾಡ ಸೆಟ್ಟು.
ಹಾ
ಹಾ, ಇದ್ರಲ್ಲೂ ಚಿಕ್ಕ ಮಗುವಿಂದ 6 ತಿಂಗಳಿಂದ ಹಿಡಿದು ನಮ್ಗೆ 16 ವರ್ಷವರೆಗೆ ಇದೆ ಮಕ್ಕಳಿಗೆ.
ಹಾ, ಆ ತರದ್ದು. ಹಾ ಹಾ ಹಾ.
ಎಲ್ಲ ಸೈಜದು ಇದೆ.
Okay sir, okay. ಯಾರಿಗಾರು ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಓಕೆ, ಇಟಿಗೆಗೂಡಲ್ಲಿ ಇಲ್ಲೇ ಮನೆ ಇದೆ ನಮ್ದು, ಮೈಸೂರು.
ಇಲ್ಲಿ ಸೀಡ್ಸ್ ಎಲ್ಲ ಇಟ್ಟಿದ್ದಾರೆ, ಸುಮಾರು ತರ ಸೀಡ್ಸ್ ಇಟ್ಟಿದ್ದಾರೆ ಇಲ್ಲಿ. ಇವ್ರು ಈ ತರ ಗೆಣಸು, ಶುಂಠಿ, ಸಿಹಿಗೆಣಸು, ಮರ್ಗೆಣಸು, ಎಲ್ಲಾ ತರ ಗೆಣಸು ಇಟ್ಕೊಂಡಿದ್ದಾರೆ.
ಇದು ವಿಪ್ರೋ ಕಂಪ್ನಿದು ಚಿಪ್ಸ್. ಮೈದಾ ಹಾಕಿಲ್ಲ, ಪ್ರಿಸರ್ವೇಟಿವ್ನು ಹಾಕಿಲ್ಲ, ಜೊತೆಗೆ ಯಾವುದೇ ರೀತಿ ಪಾಮ್ ಆಯಿಲ್ ಹಾಕಿಲ್ಲ. ಹಂಗೆ ಹೆಲ್ದಿ ಚಿಪ್ಸ್ ಇದು ನೋಡಿ, ನೋ ಪಾಮ್ ಆಯಿಲ್ ಅಂತ ಬರ್ತಿದ್ದಾರೆ. ಇಂಗ್ರೀಡಿಯೆಂಟ್ಸ್ ನೋಡ್ಬೋದು ಇಲ್ಲಿ. Healthy chips. Madam, ಏನೇನಿದೆ?
ಜೋಳದ ರೊಟ್ಟಿ ಇದೆ, ಮೊಸರು, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಇದು ಗುರೆಳ್ ಚಟ್ನಿ, ಇದು ಮೊಳಕೆ ಬರ್ಸಿದ ಕಾಳು,
ಹಾ. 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 ಉಪ್ಪಿನಕಾಯಿ. ಹಾ. ಹಾ ಹಾ ಹಾ.
ಬದ್ನೆಕಾಯಿ ಎಣ್ಗಾಯಿ, ಅನ್ನ ಸಾಂಬಾರು,
ಬದನೆಕಾಯಿ ಎಣ್ಗಾಯಿ, ಅನ್ನ ಸಾರು, ಅನ್ನ ಸಾರು. ಓಕೆ. ಜೋಳದ ರೊಟ್ಟಿ ಏನೋ ಇದಂತಾರಲ್ಲ, ಕರ್ಕಲ್ ರೊಟ್ಟಿನ ಏನೋ ಅಂತಾರಲ್ಲ, ಖಡಕ್ ರೊಟ್ಟಿ.
ಖಡಕ್ ರೊಟ್ಟಿ.
ಹಾ, ಸರಿ ಸರಿ. ಈ ಖಡಕ್ ರೊಟ್ಟಿಗೆ ಇಷ್ಟೆಲ್ಲ ಇದೆ ನಿಮ್ಮ ಹತ್ರ.
ಹಾ, ಇಷ್ಟೇ.
ಎಷ್ಟು ಮೇಡಮ್ ಒಂದ್ ಪ್ಲೇಟ್?
ಎರಡು ರೊಟ್ಟಿ, ಎರಡು ತರದ ಪಲ್ಯ, ಎರಡು ಚಟ್ನಿ, ಮೊಸರು, ಉಪ್ಪಿನಕಾಯಿ ಎಲ್ಲ ಸೇರಿ 80.
80 ರೂಪಾಯಿ. ಸರಿ madam, thank you, thank you. Golgappa ಇದೆ. ನೆಕ್ಸ್ಟ್ ಇಲ್ಲಿ ಹೋಮ್ ಮೇಡ್ ಫುಡ್ ಐಟಮ್ ಇದೆ, ನಾಗಶ್ರೀ ಫುಡ್ ಪ್ರಾಡಕ್ಟ್ಸ್. ಸರ್, ಏನೇನ್ ಸಿಗತ್ತೆ ನಿಮ್ಮಲ್ಲಿ?
ಹಾಯ್ ಮ್ಯಾಮ್, ಇವತ್ತು ನಮ್ಮಲ್ಲಿ ಡೆಸರ್ಟ್ಸ್ ಇದೆ, ಚೀಸ್ ಕೇಕ್ಸ್ ಇದೆ, ಆಮೇಲೆ ಮ್ಯಾಂಗೋ ರಿಲೇಟೆಡ್ ಆಗಿ ಮ್ಯಾಂಗೋ ಚೀಸ್ ಕೇಕ್ಸ್ ಇದೆ.
ಹಾ. ಓಕೆ.
ಆಮೇಲೆ ಮ್ಯಾಂಗೋ ಮಿಸ್ ಇದೆ, ಅದು ಖಾಲಿ ಆಗಿದೆ.
ಹ್ಮ್.
ಮ್ಯಾಂಗೋ ಐಸ್ ಕ್ರೀಮ್ಸ್ ಇದೆ, ನ್ಯಾಚುರಲ್ ಐಸ್ ಕ್ರೀಮ್ಸ್ ಇದೆ, ಟೆಂಡರ್ ಕೊಕೊನಟ್, ಆಮೇಲೆ ಜಾಕ್ ಫ್ರೂಟ್, ಮ್ಯಾಂಗೋ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವತ್ತು ನಮ್ಮ ಸ್ಟೋರ್ ಸ್ಪೆಷಲ್ ಕೊರಿಯನ್ ಬನ್ಸ್ ಇದೆ, ಕೇಕ್ಸಿಕಲ್ಸ್ ಇದೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಇವತ್ತು ಮ್ಯಾಂಗೋ ಸೀಸನ್ ಆಗಿ ಮ್ಯಾಂಗೋ ಮತ್ತೆ ಕೊಕೊನಟ್ ಲಾಡು ಇದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ regular fast moving cakes, cup cakes ಇದೆ, Desserts ಇದೆ.
Cakes, cup cakes. Okay.
So ಈ ಈವೆಂಟ್ಗೆ ಸ್ಪೆಷಲ್ ಅಂದ್ಬಿಟ್ಟು ರಾಗಿ ಮತ್ತೆ ಬಾಜ್ರದ ಕೇಕ್ಸ್ ಮಾಡಿದೀವಿ.
ಓಕೆ.
ಆಮೇಲೆ ಇದು ನ್ಯಾಚೋಸ್ ವಿತ್ ಮ್ಯಾಂಗೋ ಸಾಲ್ಸಾ ಇದೆ. So Mango season special ಆಗಿ ಇದು ಬೋತ್ ಸ್ಪೈಸಿ ಮತ್ತೆ ಖಾರ ಎರಡು ಇರುತ್ತೆ.
Okay. ಇದೇನು ಸ್ವೀಟಾ ಖಾರನಾ? ಖಾರ.
It is little tangy, it is very good.
Okay okay. Okay, ಇವಾಗ ನೀವು ಇದಕ್ಕೆಲ್ಲ ಶುಗರ್ ಹಾಕಿದ್ದೀರಾ? ಶುಗರ್?
ಮ್ಯಾಮ್, ನಾವು ಯೂಶಲಿ ಏನ್ ಶುಗರ್ ಯೂಸ್ ಮಾಡ್ತೀವಿ ಕೇಕ್ಸ್ಗೆಲ್ಲ, it is not a regular sugar. We use ಅದು breakfast sugar.
Okay.
It is it bit premium than the regular sugar.
Okay. Okay.
So almost ಇದಕ್ಕೆಲ್ಲ ಜಾಗರಿ ಯೂಸ್ ಮಾಡಿದೀವಿ.
ಓಕೆ. ಹಾ ಹಾ ಹಾ.
ಸೊ this is ಇದು ಶುಗರ್ ಜಾಸ್ತಿ ಶುಗರ್ ಕಂಟೆಂಟ್ ಇಲ್ಲ. It is all ಮ್ಯಾಂಗೋ ಟೇಸ್ಟೇ ಬರುತ್ತೆ.
okay. ಹಾ. ಹ್ಮ್ ಹ್ಮ್ ಹ್ಮ್.
ಸೊ
ಓಕೆ, ಇವಾಗ ಮೈದಾ ಹೆಂಗೆ? ಮೈದಾ ಯೂಸ್ ಮಾಡಿದೀರಾ ಇಲ್ವಾ?
ಮ್ಯಾಮ್, ಕೇಕ್ಸ್ಗೆಲ್ಲ ಕೇಕ್ಸ್ ಬೇಸಸ್ ಮೈದಾ ಯೂಸ್ ಮಾಡ್ತೀವಿ, but there are types of maida, but what we use is not the regular maida.
ಹಾ. ಹಾ. Okay okay okay.
Yeah,
Hmm hmm hmm. Healthy cakes.
it is all healthy cakes.
Okay sir. No Dalda.
So we don't use Dalda, we don't use margarine, we don't use eggs.
Okay.
It's all completely eggless. And ನಾವು ಯಾವ್ದು ಕ್ರಶ್ ಯೂಸ್ ಮಾಡಲ್ಲ.
Okay.
Whatever we do for the filling is all in house.
Okay sir, okay sir, thank you, thank you sir.
Thank you.
So ಈ ಅಂಗಡಿ ಹೆಸರು ಎಮ್ಮಿ ಜಂಕ್ಷನ್ ಅಂತ. ನಿಮ್ಗೇನಾದ್ರು ಬೇಕು ಅಂತಂದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅಂಗಡಿನ ವಿಸಿಟ್ ಮಾಡಿ ಒಂದ್ಸಲ.
ಮ್ಯಾಮ್, ಇಲ್ಲಿ ಏನೇನ್ ಸಿಗತ್ತೆ ಅಂತ ಹೇಳಿ.
ಇಲ್ಲಿ ಮ್ಯಾಂಗೋ
ಮ್ಯಾಂಗೋ ಕೇಸರಿ ಬಾತ್.
ಮ್ಯಾಂಗೋ ಕೇಸರಿ ಬಾತು, ಮ್ಯಾಂಗೋ ಹೋಳ್ಗೆ, ಜಾಕ್ ಫ್ರೂಟ್ ಹೋಳ್ಗೆ, ಮ್ಯಾಂಗೋ ಮೈಸೂರು ಪಾಕು, ಮ್ಯಾಂಗೋ ಪಲ್ಪ್ ಇಂದ ಮಾಡಿರೋದು ಚಾಕ್ಲೇಟ್ ತುಂಬಾ ಚೆನ್ನಾಗಿದೆ.
ಓಕೆ. ಓ.
ಮಕ್ಕಳೆಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ಹೌದಾ? ಓಕೆ ಓಕೆ
ತುಂಬಾ ಚೆನ್ನಾಗಿದೆ. ಇಲ್ಲಿ ಸೀಡ್ಸ್ ಇದೆ. ನಮ್ದೇ ಅಂಗಡಿ ಇದೆ, ಬಾಲಕೃಷ್ಣ ಪ್ರಾವಿಷನ್ ಸ್ಟೋರ್ ಅಂತ, ನಜರ್ಬಾದ್ ಅಲ್ಲಿ.
ಓಕೆ. ಹಾ, ಓಕೆ ಓಕೆ
ಎಲ್ಲ ಇಲ್ಲಿ ಕುಕ್ಕೀಸು ಅಲ್ಲೆಲ್ಲ ನಮ್ಮ ಐಟಮ್ಸ್ ಇದಾವೆ.
Okay madam, okay madam, ಇದೆಲ್ಲ ಯಾವಾಗ ಬೇಕಾದ್ರೂ ಸಿಗತ್ತಾ?
ಸಿಗುತ್ತೆ. ನೀವು ಫಸ್ಟೇ ಬಲ್ಕ್ ಆರ್ಡರ್ ಮಾಡ್ಬೇಕಂದ್ರೆ ನಮ್ದು ಅಂಗಡಿ ಇದೆ, ಬಾಲಕೃಷ್ಣ ಪ್ರಾವಿಷನ್ ಸ್ಟೋರ್, ನಜರ್ಬಾದ್ ಅಲ್ಲಿ.
ಓಕೆ.
ನೀವು ಆರ್ಡರ್ ಮಾಡಿದ್ರೆ, ನಾವು ಪ್ರೀ ಆರ್ಡರ್ ಮಾಡಿದ್ರೆ ಕೊಡಿಸ್ತೀವಿ.
ಓಕೆ, ಇದು ಬಾಲಕೃಷ್ಣ ಪ್ರಾವಿಷನ್ ಸ್ಟೋರ್ಸ್ ನಂಬರ್ ಇದೆ, ನಜರ್ಬಾದ್ ಅಲ್ಲಿ ಇದೆ ಇದು.
ನಜರ್ಬಾದ್.
ನಿಮ್ಗೆ ಆರ್ಡರ್ಸ್ ಬೇಕು ಅಂದ್ರೆ ಇಲ್ಲಿ ಕಾಲ್ ಮಾಡಿದ್ರೆ ಅವರು ಆರ್ಡರ್ಸ್ ನ ಪಿಕ್ ಮಾಡ್ತಾರೆ.
Wholesale rate.
Wholesale rate ಅಲ್ಲಿ ಸಿಗತ್ತೆ. ಓಕೆ, ಏನೇನ್ ಸಿಗತ್ತೆ ಅಂತ ಹೇಳಿ ನಿಮ್ಮಲ್ಲಿ.
ನಮಸ್ತೆ, ನಾವು ಬಾಲಕೃಷ್ಣ ಪ್ರಾವಿಷನ್ ಸ್ಟೋರ್ಸ್ ನಜರ್ಬಾದಿಂದ. ನಮ್ಮಲ್ಲಿ ಪ್ಯೂರ್ ದೇಸಿ ತುಪ್ಪ, ದೇಸಿ ಬೆಣ್ಣೆ ಎರಡು ಸಿಗತ್ತೆ. ಇದು ನಮ್ಮ ಅಂಗಡಿಯಲ್ಲಿ ಫೇಮಸ್ಸು. ಎಲ್ಲ ಕಡೆಯಿಂದ ಜನ ಬಂದು ತಗೊಂಡು ಹೋಗ್ತಾರೆ. ಇದು ಅರ್ಧ ಕೆಜಿಗೆ 300 ರುಪೀಸು. ಇದು ಅರ್ಧ ಕೆಜಿಗೆ 375 ರುಪೀಸು. ಇಲ್ಲಿ ಸಾಮೆ, ನವಣೆ ಎಲ್ಲ ಅರ್ಕ ಐಟಮ್ಸು ಎಲ್ಲ ಮಾರ್ತೀವಿ. ಆಮೇಲೆ ವಿಧ ವಿಧವಾದ ಅಕ್ಕಿಗಳನ್ನ ಮಾರ್ತೀವಿ. ಬ್ಲ್ಯಾಕ್ ರೈಸು ಎಲ್ಲ ಮಾರ್ತೀವಿ. ಇಲ್ಲಿ ಬಂದ್ರೆ ವಾಂಗಿಬಾತ್ ಪೌಡರು, ಬಿಸಿಬೇಳೆ ಬಾತ್ ಪೌಡರು, ಮತ್ತೆ ಇಲ್ಲಿ ಬಂದ್ರೆ ಪುಳಿಯೋಗರೆ ಪೌಡರು ಎಲ್ಲ ಮಾಡ್ತೀವಿ. ಇದೆಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸು. ಇದೆಲ್ಲ ನಮ್ಮಲ್ಲಿ ಬೆಸ್ಟ್ ಸೆಲ್ಲಿಂಗ್ ಇದೆ. ಇದು ಸಾರಥಿ ಪ್ರಾಡಕ್ಟ್ಸು. ನಮ್ಮಲ್ಲಿ ಇದನ್ನ ನೀರಿಗೆ ಹಾಕೊಂಡ್ರೆ ರೆಡಿಮೇಡ್ ಫುಡ್ ರೆಡಿ ಆಗೋಗತ್ತೆ. ರೆಡಿ ಮಾಡಿದ್ರೆ ಆಗೋಗತ್ತೆ. ಟ್ರಾವೆಲಿಂಗಿಗೆಲ್ಲ ಬೆಸ್ಟ್ ಪಾರ್ಟ್ನರ್.
ನಿಮ್ಗೆ ಯಾವ್ದೇ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಸಿಗತ್ತೆ. ಸರ್, ಏನೇನ್ ಸಿಗತ್ತೆ ಇಲ್ಲಿ?
ಮೇಡಮ್, ಸೈಕಲ್ ಬಂಡಿ ಅಗರಬತ್ತಿ, ಟೋಟಲ್ ಅಗರಬತ್ತಿ ಸಿಗುತ್ತೆ, ಧೂಪ ಸಿಗುತ್ತೆ, ಮತ್ತೆ ಈ ಬೆಣ್ಣೆ ಸಿಗುತ್ತೆ, ಮತ್ತೆ ಕರ್ಪೂರ ಸಿಗುತ್ತೆ, ಕೊತ್ತಂಬರಿ ಸಿಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಮೇಡಮ್ ಮೇಡಮ್, ಇದು ಸ್ಯಾಂಡಲ್ ಕೋನ್ ಅಂತ ಕೋಟೆ ಬರುತ್ತೆ ಮೇಡಮ್, ಅದು ಬರುತ್ತೆ ತುಂಬಾ.
ಹ್ಮ್ ಹ್ಮ್.
ಮತ್ತೆ ಇದರಲ್ಲಿ ಮೇಡಮ್ ಮಾಮೂಲಿ ರೆಗ್ಯುಲರ್ ಇದು ಬರುತ್ತೆ ಮೇಡಮ್.
ಸಾಂಬ್ರಾಣಿ ತರ.
ಹೇಳ್ತಾ ಬರುತ್ತೆ ಮೇಡಮ್, ಒಂದು ಕೋಟೆ ಬರುತ್ತೆ, ಇನ್ನೊಂದು ಸೀರೆ ಟೈಪ್ ಬರುತ್ತೆ.
ಓಕೆ, ಬಕೆಟ್ ತರ ಬರುತ್ತೆ.
ಹಾ, ತರ ಬರುತ್ತೆ ಮೇಡಮ್.
ಹಾ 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 ಪೀತಾಂಬರಿ ತರ.
ಅದಲ್ಲದೆ ಮೇಡಮ್ ನಿಮಗೆ ಟೈಪ್ ತರ ಮೇಡಮ್, ಸೀರೆ ಪೌಡರ್ ಮೇಡಮ್.
ಸರಿ ಸರಿ ಸರ್, ಸರಿ ಸರ್, ಸರಿ ಸರ್.
ಮತ್ತೆ ಮೇಡಮ್ ಇದು
ರೋಸ್ ವಾಟರ್.
ವಾಟರ್ ಇದೆ ಮೇಡಮ್. ಅದಲ್ಲದೆ ನಿಮಗೆ
ಹಾ ಸರ್, ಆಯ್ತು ಸರ್, thank you. ನಿಮ್ಗೆ ಪ್ರಾಡಕ್ಟ್ ಬೇಕು ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ನಮ್ಮ ಆಫೀಸ್ ಪಕ್ಕನೇ ಮೇಡಮ್.
ಸೊ ಇದು ಡ್ರೈ ಫ್ರೂಟ್ಸ್ ಅಂಗಡಿ, ಜೊತೆಗೆ ಹೋಮ್ ಮೇಡ್ ಕಾಂಡಿಮೆಂಟ್ಸ್ ಅಂಗಡಿ. ಇಲ್ಲಿ ಮ್ಯಾಂಗೋಸ್ ಎಲ್ಲ ಇದೆ.
Hello sir.
Hello ma'am.
Sir, ನಿಮ್ಮಲ್ಲಿ ಏನೇನ್ ಪ್ರಾಡಕ್ಟ್ ಸಿಗತ್ತೆ ಸರ್?
ನಮ್ಮಲ್ಲಿ ಪೂಜಾ ಆರ್ಟಿಕಲ್ಸ್, ಪನ್ಸಾರಿ.
ಓಕೆ.
ಪನ್ಸಾರಿ ಅಂದ್ರೆ ಗಿಡಮೂಲಿಕೆಗಳು.
ಹಾ ಹಾ
We are the raw material suppliers for Ayurvedic products.
Okay.
Ready products ಅಂತ ಏನ್ ಬರುತ್ತೆ, ನಾವು ಅದಕ್ಕೆ ರಾ ಮಟೀರಿಯಲ್ ಸಪ್ಲೈ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಗಿಡಮೂಲಿಕೆಗಳು ಇವಾಗ ನೋಡಿ, ಪೋಸ್ಟ್ ಮೆಟರ್ನಿಟಿ, ಪೋಸ್ಟ್ ಪ್ಯೂಬರ್ಟಿ, ಒಂದು ಹೆಣ್ಮಗು ಋತುಮತಿ ಆದಾಗಲಿ ಅಥವಾ ಬಾಣಂತಿ ಆದಾಗಲಿ, ಮಗು ಹುಟ್ಟಿದ ತಕ್ಷಣ ಮಕ್ಕಳು ಕೊಡೋ ಮಕ್ಕಳ ಖಾರಗಳಿರ್ಬೋದು, ಅಥವಾ ದಿನನಿತ್ಯ ಬಳಸುವಂತ ಶುಂಠಿ, ಹಿಪ್ಪಲಿ, ಸಣ್ಣರಾಸ್ಮೆ, ಬಜೆ, ಮುಲ್ತಾನಿ, ಬ್ಯೂಟಿ ಕಾನ್ಸೆಪ್ಟ್ಸ್ ಆದಂತ ಮುಲ್ತಾನಿ ಮಟ್ಟಿ, ರೋಸ್ ಪೆಟಲ್ಸ್, ಮೆಹಂದಿ, ಅದಕ್ಕೆ ಕಲಸುವಂತ ಇಂಡಿಗೋ ಪೌಡರ್.
ಹಾ ಹಾ ಹ್ಮ್ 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 ಓಕೆ. ಹಾ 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 ಓಕೆ. ಹಾ ಹಾ ಹಾ
ಸೊ ಸಾಕಷ್ಟು 150 ವೆರೈಟಿ ಪೌಡರ್ಸ್ ಇದೆ ನಮ್ಮಲ್ಲಿ, ಚೂರ್ಣಗಳು ಅಂತ ಹಿಂದೆ.
ಪೌಡರ್ಸ್ ಇದೆ.
ಸೊ ನಾವೇ ಸಿಂಪ್ಲೆಸ್ಟ್ ಫಾರ್ಮ್ ತಗೊಂಡ್ ಬಂದ್ಬಿಟ್ಟಿದೀವಿ.
ಓಕೆ, ಹೌದು. ಓಕೆ, just add water ಅನ್ನೋ ತರ.
ಪಲ್ವರೈಸರ್ ಅಲ್ಲಿ ಪೌಡರ್ ಮಾಡಿಸ್ಬಿಟ್ಟು straight away use. Yes, add water or else you can use it as it is.
Okay. ಹಾ
ಆ ಲೆವೆಲ್ ತಂದು ಇನ್ಸ್ಟೆಂಟ್ ಆಗಿ ತಂದು ಈ ನೋಡಿ, ಇದೆಲ್ಲ ಚೂರ್ಣಗಳು.
ಹಾ
ಸಿ, ಒಂದು ನೇರಳೆ ಬೀಜನ ತಗೊಂಡು ಕುಟ್ಟಿ ಪುಡಿ ಮಾಡ್ಕೊಂಡು ಮಾಡುವಷ್ಟು ಪೇಷನ್ಸ್ ಯಾರಿಗೂ ಇರಲ್ಲ.
ಹೌದು.
ನಾವು we have brought it into simplest form. ಅದನ್ನ ಪೌಡರ್ ಮಾಡ್ಬಿಟ್ಟು ಪ್ಯಾಕೆಟ್ ಮಾಡಿಸ್ಬಿಟ್ಟಿದ್ದೇವೆ.
ಓಕೆ. ಸೊ ಇದು ಯೂಸಸ್ ಏನು?
ಇರುವಂತ ಒಂದು ಬ್ಯೂಟಿಫುಲ್ ಸೃಷ್ಟಿ.
ಹೌದು.
ಮಾವಿನ ಹಣ್ಣು ಜೊತೆಗೆ ನೇರಳೆ ಹಣ್ಣು ಏನಕ್ಕೆ ದೇವರು ಕಳಿಸ್ತಾನೆ ಅಂದ್ರೆ, ಮಾವಿನ ಹಣ್ಣು ತಿಂದಾಗ ಇಂಟೆಸ್ಟೈನ್ ಡ್ಯಾಮೇಜ್ ಆಗುತ್ತೆ, ನೇರಳೆ ಹಣ್ಣು ತಿಂದಾಗ ಅದು ಶುದ್ಧಿ ಆಗುತ್ತೆ, ಗಟ್ ಸ್ಟ್ರಾಂಗ್ ಆಗುತ್ತೆ.
ಹಾ ಹಾ ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಒಂದು ಆಂಶಕ್ಕೆ ಒಂದು ಬೇದಿ ಶುರುವಾಗುತ್ತೆ ಮಾವಿನ ಹಣ್ಣು ಜಾಸ್ತಿ ಆದಾಗ. ಅದ್ರ ಜೊತೆಗೆ ನೀವು ನೇರಳೆ ಹಣ್ಣು ತಗೊಂಡಿದ ತಕ್ಷಣ ಅದು ಸೆಟ್ರೇಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
It is a gift of nature.
ಹಾ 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 ಓಕೆ.
ನೇರಳೆ ಬೀಜ ಡಯಾಬಿಟಿಸ್ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಓಕೆ. ಹಾ ಹಾ
ಸೊ ದಿನನಿತ್ಯ ಅದು ಸಿಕ್ಕಲ್ಲ, ವರ್ಷವೆಲ್ಲ ಸಿಗಲ್ಲ. ಅವಾಗ ಏನ್ ಮಾಡ್ತಾರೆ, ನೇರಳೆ ಬೀಜನ ಪುಡಿ ಮಾಡ್ಕೊಂಡು ಅದನ್ನ ನೀವು ಬಿಸಿ ನೀರಲ್ಲಿ ತಗೊಳ್ಳೋದ್ರಿಂದ ಸೊ ಡಯಾಬಿಟಿಸ್ ಕೂಡ ನಮ್ಮಲ್ಲಿ ಕಂಟ್ರೋಲ್ ಅಲ್ಲಿ ಇರುತ್ತೆ ಅನ್ನೋದು it's a proven theory madam.
ಹೌದು ಹೌದು. ಹಾ ಹಾ okay. Okay sir, ಇನ್ನೇನ್ ಸಿಗತ್ತೆ ಹೇಳಿ?
ನಮ್ಮಲ್ಲಿ ಸಿ, ನಮ್ಮ ಶಾಪ್ ಬಂದು it is about 100+ years.
ಹಾ.
ನಮ್ಮ ಮುತ್ತಾತನ ಕಾಲದ ಎಸ್ಟಾಬ್ಲಿಷ್ಮೆಂಟ್ ಅದು.
ಓಕೆ. ಓಕೆ.
ನಾನು ಇಲ್ಲಿ 150 ವೆರೈಟೀಸ್ ಆಫ್ ಚೂರ್ಣಗಳು ನಮ್ಮಲ್ಲಿದೆ.
ಓಕೆ.
ಸಿ, ಒಂದು ಕಷಾಯ ಪೌಡರ್ ಇರ್ಬೋದು, ಲವಂಗದ ಪುಡಿ ಇರ್ಬೋದು, rose petal powders, beetroot powder, ನಲ್ಲಿಕಾಯಿ ಪುಡಿ, ಜ್ಯೇಷ್ಠ ಮಧು ಅಂತ ಹೇಳ್ತೀವಿ.
ಹಾ ಲವಂಗದ ಪುಡಿ, beetroot powder. okay. ಹಾ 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 ಜ್ಯೇಷ್ಠ ಮಧು.
ಎಸ್, ಜ್ಯೇಷ್ಠ ಮಧು ಅನ್ನೋದು ಒಂದು ಥ್ರೋಟ್ ಲಾಸೆಂಜರ್ ಮೇಡಮ್. ಗಂಟ್ಲಿಗೆ ಸಂಬಂಧಪಟ್ಟಿರುವಂತ ಎಲ್ಲಾ ಪ್ರಾಬ್ಲಮ್ಸ್ಗೂ this is a one solution.
ಓಕೆ. ಹೌದು, ಆಕ್ಚುಲಿ ನಾನು ಇವ್ರಿಗೆಲ್ಲ ಜ್ಯೇಷ್ಠ ಮಧುನ tooth paste, herbal tooth paste ಗೆ ಮಿಕ್ಸ್ ಮಾಡ್ಕೊಡ್ತೀನಿ.
Wonderful. ಅದು ಸ್ವೀಟ್ ಆಗು ಇರುತ್ತೆ, very very healthy.
ಹೌದು, Indigo powder.
Indigo powder is a natural colouring agent.
Okay.
Kasturi ಅರಿಶಿನ, the first drug for skin, wild turmeric.
Wild turmeric powder. ಹೌದು.
Skin ಅಂತ ಬಂದಿದ ತಕ್ಷಣ ನೀವು ಗೂಗಲ್ ಮಾಡಿ ಅಥವಾ ಯಾವುದೋ ಒಂದು ಕೋಶ ತೆಗೀರಿ, ಆಯುರ್ವೇದಿಕ್ ಕೋಶ, ಫಸ್ಟ್ ಬರೋದೇ ಕಸ್ತೂರಿ ಅರಿಶಿನ and ಕಚೋರ, wild turmeric and wild turmeric.
ಕರೆಕ್ಟ್. ಕಸ್ತೂರಿ ಅರ್ಶಿನ.
ಇದು ದಾಸವಾಳದ ಪುಡಿ, ಹೈಬಿಸ್ಕಸ್.
Okay okay ಓಕೆ. ಹಾ
ಇದು ಅಶ್ವಗಂಧ. ಅಶ್ವಗಂಧನ ಹಿರೇಮದ್ದಿನ ಬೇರು ಅಂತ ಹೇಳ್ತೀವಿ.
ಓಕೆ. ಹಾ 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 ಹೌದು.
ಸೊ ಬಿಗ್ಗೆಸ್ಟ್ ಆಫ್ ಆಲ್ ಆಯುರ್ವೇದ ಅಂತ ಬಂದಿದ ತಕ್ಷಣ ಫಸ್ಟ್ ಎಲ್ಲಾ ರೋಗಗಳಿಗೂ ಸರ್ವ ರೋಗ ಮುಲ್ತಾನಿ ಮಟ್ಟಿ.
ಹಾ ಅಷ್ಟು ನೆಕ್ಸ್ಟ್ ಮುಲ್ತಾನಿ ಮಿಟ್ಟಿ.
ಬ್ಯೂಟಿ ಕಾನ್ಸೆಪ್ಟ್ಸ್ ಬಂದಾಗ ಮುಲ್ತಾನಿ ಮಟ್ಟಿ, ಮೆಹಂದಿ, Bhringaraja is a natural colouring agent and root enhancer.
ಹಾ, ಮುಲ್ತಾನಿ ಮಿಟ್ಟಿ. ಹಾ hmm hmm Okay.
So ಈ ತರ ನಮ್ಮಲ್ಲಿ ಒಂದು ಫ್ಲಾಗ್ಶಿಪ್ ಬ್ಲೆಂಡ್ ಅನ್ನೋದು ಸ್ಪೆಷಲ್ ಸೀಗೆ ಪುಡಿ.
ಹಾ ಓಕೆ. ಹಾ ಹಾ ಹಾ
ಈ ಸೀಗೆ ಪುಡಿಯಲ್ಲಿ ನಾವು ಸೀಗೆ, ಸುಜ್ಜಲು, ದಾಸವಾಳ, ಅಂಟುವಾಳ ಅಂಡ್ ನಲ್ಲಿಕಾಯಿ ಐದನ್ನು ಶ್ರಮ, I mean ಇದು ಪ್ರಪೋರ್ಷನೇಟ್ ಆಗಿ ಬೆರೆಸಿಟ್ಟಿರ್ತೀವಿ.
ಹಾ ಹಾ ಓಕೆ. ಹಾ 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 Okay.
That can be used instantly. ಈ ಲಾವಂಚದಿಂದ ಮಾಡಿರುವಂತಹ ಬ್ರಷ್ಗಳು, ಹೀರೆಕಾಯಿ, ನ್ಯಾಚುರಲ್, ಎಸ್, ನ್ಯಾಚುರಲ್ ಲೂಫಾ.
ಹಾ, ಇದು ಹೀರೆಕಾಯಿಂದ ಮಾಡಿರೋ ಬ್ರಷ್.
ಅದು ನೀರಲ್ಲಿ ಅದಿದ ತಕ್ಷಣ ಸ್ಪಾಂಜಿ ಆಗುತ್ತೆ, ಸಾಫ್ಟ್ ಆಗುತ್ತೆ.
ಓಕೆ
ಅದರಲ್ಲಿ ಉಜ್ಜೋದ್ರಿಂದ ಸ್ಕಿನ್ ಡ್ಯಾಮೇಜ್ ಆಗಲ್ಲ.
ಓಕೆ. ನಾನು ಯೂಸ್ ಮಾಡಿದೀನಿ ಸರ್ ಇದನ್ನ.
ಡೆಫಿನೆಟ್ಲಿ ತುಂಬಾ ಮಜಾ ಬರುತ್ತೆ ಮೇಡಮ್. ಅದು ಯೂಸ್ ಆಗಿದವ್ರಿಗೆ they get addicted to these things.
ಹೌದು ಹೌದು ಸರ್. ಹಾ yes sir, yes sir, yes sir.
Plastic ಬಿಟ್ಬಿಡ್ತಾರೆ definitely. And ಇದೊಂದು ಒಂದು ಫ್ಲಾಗ್ಶಿಪ್ ಐಟಮ್ ನಮ್ದಿದು.
ಹಾ.
ತೀರ್ಥದ ಪುಡಿ ಅಂತ ಹೇಳ್ತೀವಿ ಇದನ್ನ.
ಹಾ, ಹಾ, ಹಾ.
ತೀರ್ಥದ ಪುಡಿ ನಾವು ಟೆಂಪಲ್ ಗೆ ಸಪ್ಲೈ ಮಾಡೋದ್ರಿಂದ ಅದೇ ಹೆಸರು ಇಟ್ಟಿದೀವಿ. ತೀರ್ಥ ಮಾಡ್ಲಿಕ್ಕೆ ಇನ್ಸ್ಟೆಂಟ್ ಪ್ಯಾಕೇಜ್ ಇದು.
ಓಕೆ.
ಇದರಲ್ಲಿ ನಾವು ಜಾಯ್ಕಾಯಿ, ಜಾಯಿಪತ್ರೆ, ಲವಂಗ, ಏಲಕ್ಕಿ, ಪಚ್ಚ ಕರ್ಪೂರ, ಶುದ್ಧವಾದ ಕುಂಕುಮ ಕೇಸರಿ ಎಲ್ಲ ಹಾಕಿರ್ತೀವಿ.
ಅದನ್ನ ಹೆಂಗ್ ಯೂಸ್ ಮಾಡೋದು?
ನೀವು ಕುಡಿಯೋ ನೀರಿಗೆ ಒಂದೇ ಒಂದು ಚಿಟ್ಕಿ, ಒಂದ್ 2 ಲೀಟರ್ ಇರ್ಬೋದು, 3 ಲೀಟರ್ ನೀರ್ ಇರ್ಬೋದು, ಒಂದು ಚಿಟ್ಕಿ ಹಾಕಿದ ತಕ್ಷಣನೇ ನೀರು ತುಂಬಾ ಫ್ರೆಶ್ ಆಗ್ಬಿಡುತ್ತೆ. ನಿಮ್ಗೆ ತೀರ್ಥ ಕುಡಿದ ಫೀಲಿಂಗ್ ಬರುತ್ತೆ.
Feeling ಬರುತ್ತೆ.
ಡೆಫಿನೆಟ್ಲಿ ಕೆಲವರು ಹೇಳ್ಬೋದು, ನನಗೆ ನೀರ್ ಕುಡಿದ ಫೀಲಿಂಗ್ ಆಗಲ್ಲ ಆಮೇಲೆ ಅಂತ.
ಹಾ, ಹಾ, ಹಾ.
ಅದೇ ಬೇರೆ, ಇದೇ ಬೇರೆ. ಯಾವ್ದು ಫ್ಲೇವರ್ಡ್ ಅಲ್ಲ ಇದು. This is all natural, God gifted items ಇದೆ.
Okay, sir, okay,
ಹೊಸ ನೀರು ಬಂದಾಗ ಸ್ವಲ್ಪ ಕೆಟ್ಟ ವಾಸನೆ ಇರುತ್ತೆ, ನೀರು ಕುಡಿಲಿಕ್ಕೆ ಬೇಜಾರಾಗ್ತಾ ಇರುತ್ತೆ. ಅಂತ ಟೈಮಲ್ಲಿ ಒಂದೇ ಒಂದು ಪಿಂಚ್ ಇದು ಯೂಸ್ ಮಾಡೋದ್ರಿಂದ definitely you will love drinking water. ಮಕ್ಕಳಿಗೆ ಒಂದ್ಸತಿ ನೀವು ಟ್ರಯಲ್ ನೋಡಿ, ಮಕ್ಕಳು ಮಧ್ಯೆ ಮಧ್ಯೆ ಲಾಲ ಲಾಲ ಅಂತ ನೀರು ಕುಡಿಬೇಕು, ನೀರು ಕುಡಿಬೇಕು. ಸೊ ಈ ತರ ಒಂದು ಸಣ್ಣ ಸಣ್ಣ ಇನೋವೇಷನ್ಸ್ ಇವೆಲ್ಲ.
Okay sir, okay sir.
And ನಮ್ಮ ಶಾಪ್ ಇನ್ನೊಂದು ಯೂನಿಕ್ನೆಸ್ ಅಂದ್ರೆ ನಮ್ಮ ಅಗರಬತ್ತಿಗಳು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. I got more than 15 to 20 variants of agarbattis which are absolute free from chemicals.
Okay sir.
Chemicals ಇರೋದಿಲ್ಲ. ಧೂಪಗಳು ಮಾಡ್ತೀವಿ. ಇದೆಲ್ಲ ಬ್ಯಾಂಬೂಲೆಸ್ ಧೂಪಗಳಿದು. Just open it. So bambooless ಧೂಪ. ತುಂಬಾ ಜನ ಬ್ಯಾಂಬೂ ಇರುವಂತ ಅಗರಬತ್ತಿಗಳನ್ನ ಹಚ್ಚೋದಿಲ್ಲ. ಸೊ ಅವ್ರಗಳಿಗೆ ಇನ್ಸ್ಟೆಂಟ್ ಆಗಿ ನಾವ್ ಇದು ಮಾಡಿಸ್ತೀವಿ. ಒಳ್ಳೆ ಒಳ್ಳೆ ಪರ್ಫ್ಯೂಮ್ಸ್, ಜನರಿಕ್ಸ್ ಇದೆ, ಫೋರ್ತ್ ಜನರೇಷನ್ ಪರ್ಫ್ಯೂಮ್ಸ್ ಇದೆ ಇದರಲ್ಲಿ. ಈ ತರ ಬ್ಯಾಂಬೂಲೆಸ್ ಪರ್ಫ್ಯೂಮ್ಸ್ ಇದೆಲ್ಲ.
Okay sir, okay sir.
So, ಇದು ಒಂದು ಗೋಮಯ ದೀಪ.
Fine sir.
ಗೋಮಯ ದೀಪ is a beautiful product. ದೇಸಿ ಹಸುವಿನ ಬೆರಣಿಯಲ್ಲಿ ದೀಪ ಮಾಡಿಸ್ತೀವಿ. ಆ ದೀಪನ ಎಣ್ಣೆ ಅಥವಾ ತುಪ್ಪ ಹಾಕಿ, ಬತ್ತಿ ಹಾಕಿ ಹಚ್ಚಿಬಿಟ್ಟು ಆ ದೀಪನೇ ಉರಿದೋಗುತ್ತೆ ಕಂಪ್ಲೀಟ್ ಆಗಿ. ಸೊ ಅದರ ಫ್ಯೂಮ್ಸ್ ಏನ್ ಬರುತ್ತಲ್ಲ, ಅದು ನಿಮ್ಗೆ ಒಂದು ಮನೆಯಲ್ಲಿ ಹೋಮ ಮಾಡಿದಷ್ಟೇ ವಿಶೇಷವಾಗಿ ಅದರ ಸ್ಪ್ರೆಡ್ ಆಗುತ್ತೆ ಆ ಫ್ಯೂಮ್ಸ್.
Okay sir.
ಅಷ್ಟು.
Fine sir, fine sir, thank you sir.
Thank you, madam, thank you.
ನಿಮ್ಗೆ ಯಾರಿಗಾದ್ರು ಈ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ದು ಆರ್ಡರ್ ಪಿಕ್ ಮಾಡ್ತಾರೆ. ಹಲೋ ಮ್ಯಾಮ್, ನಿಮ್ದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ, ಹಾಗೆ ನಿಮ್ದು ಸ್ಟೋರ್ಸ್ ಎಲ್ಲಿದೆ ಅಂತ ಹೇಳಿ.
ನಮ್ದು Kuvempu Nagar, Shanti Sagar complex, Hanuman temple opposite ಅಲ್ಲಿ ವಿಮೆನ್ಸ್ ವರ್ಲ್ಡ್ ಅಂತ ಇದೆ.
Okay.
Women's A to Z, women's ಏನೇನ್ ಬೇಕೋ ಎಲ್ಲ ಇರುತ್ತೆ. Jewellery, fancy fancy items, hand bags, imported materials, clothing, western wears, sarees, jewellery ಎಲ್ಲ ಇರುತ್ತೆ.
ಎಲ್ಲ
ಎ ಟು ಝೆಡ್ ಇರುತ್ತೆ. ಫಸ್ಟ್ ನಾನು ನಮ್ಮ ಹತ್ರ ಎಲ್ಲ ಇಂಪೋರ್ಟೆಡ್ ಜ್ಯುವೆಲ್ರಿ, ಕಾಪರ್ ಮೇಲೆ ಗೋಲ್ಡ್ ಕೋಟಿಂಗ್ ಆಗಿರೋದು. ಇದು ಸ್ಪೆಷಲ್ ಏನಂದ್ರೆ ನಮ್ಮ ಹತ್ರ ಜ್ಯುವೆಲ್ರಿ ಕಟ್ ಆದ್ರೆ ವೆಲ್ಡ್ ಮಾಡಿಸ್ಬೋದು. ಕಾಪರ್ ಇಂದ ಆಗಿರೋದ್ರಿಂದ ಪಾಲಿಶ್ ಹೋಗುತ್ತೆ, ಅದ್ ರೀಪಾಲಿಶ್ ಎಲ್ಲ ಮಾಡಿಸ್ಬೋದು. ಆದ್ರೆ ಇದು ನಮ್ದು ಕಾಪರ್ ಮೇಲೆ ಗೋಲ್ಡ್ ಕೋಟಿಂಗ್ ಇಂದ ಕಟ್ ಆದ್ರೆ ವೆಲ್ಡ್ ಆಗುತ್ತೆ. ಇನ್ನ ಕೊರಿಯನ್ ಮೇಡ್ ಇರುತ್ತೆ, ಟರ್ಕಿ ಮೇಡ್ ಇರುತ್ತೆ.
ಹಾ ಹಾ ಹಾ
ನೆಕ್ಸ್ಟ್ ಇಂಪೋರ್ಟೆಡ್ ಫ್ಯಾನ್ಸಿ ಐಟಮ್ಸ್ ಎಲ್ಲ ಇರುತ್ತೆ. ಸ್ಪೆಷಲ್ ವೆರೈಟೀಸ್ ಇರುತ್ತೆ. Full guarantee items, West Bengal cotton sarees, West Bengal hand bags ಇರುತ್ತೆ.
Hand bags.
Yeah, West Bengal hand bags, Shantiniketan hand bags ಇರುತ್ತೆ.
ಓಕೆ.
ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ. ಒನ್ಸ್ ನಮ್ಮ ಶಾಪ್ ವಿಸಿಟ್ ಮಾಡಿ. ಪ್ರತಿದಿನ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಫರ್ಸ್ ಎಲ್ಲ ಇರುತ್ತೆ.
Okay.
Thank you.
Okay ma'am, thank you, thank you ma'am. ಯಾರಿಗಾದ್ರು ಈ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಒಂದ್ಸಲ ಈ ಸ್ಟೋರ್ ವಿಸಿಟ್ ಮಾಡಿ.
Hello ma'am.
Hello ma'am.
Ma'am, ಏನೇನ್ ಪ್ರಾಡಕ್ಟ್ ಸಿಗತ್ತೆ ಅಂತ ಹೇಳಿ.
ಮ್ಯಾಮ್, ಇಲ್ಲಿ ನಮ್ಮ ಹತ್ರ ಎಲ್ಲಾ ತರದ್ದು ಪ್ರಾಡಕ್ಟ್ಸ್ ಇದೆ. Hand made soaps.
Handmade soaps.
Hand made soaps ಎಲ್ಲ ಕೋಲ್ಡ್ ಪ್ರೆಸ್ ಆಯಿಲ್ಸ್ ಅಲ್ಲೇ ಮಾಡಿರೋದು. ಮತ್ತೆ ಇದು ಬಂದು ನಮ್ದು ಸ್ಕಿನ್ ಕೇರ್ ಆಯಿಲ್ಸ್ ಪಿಂಪಲ್ಸ್ ಗೆ. ಇದು ಪಿಂಪಲ್ಸ್ ಆಯಿಲ್ಸ್, ಇದು ಡ್ರೈ ಸ್ಕಿನ್ ಗೆ. ಮತ್ತೆ ಇದು makeup removal, double cleansing oil ಅಂತ ಬರುತ್ತೆ. ನಮ್ಮ ಹತ್ರ ಪ್ಯೂರ್ ಅಲೋವೆರಾ ಜೆಲ್ ಕೂಡ ಇದೆ. ಏನ್ ಕಲರ್ ಇಲ್ಲ, ಫ್ರೇಗ್ರೆನ್ಸ್ ಇಲ್ಲ, ಬರೀ aloe vera gel.
Aloe vera gel.
ಮತ್ತೆ ಈ ಕಡೆ ಇಲ್ಲಿ ಬಂದು ನಮ್ಮ ಹತ್ರ ನ್ಯಾಚುರಲ್ ಕೇರ್ ಹೇರ್ ಆಯಿಲ್ಸ್ ಇದೆ. ಹರ್ಬಲ್ ಹೇರ್ ಆಯಿಲ್ ಇದು ಬಂದು ರೇಡಿಯಂಟ್ ಅಂತ ಇವಾಗ ಲೇಟೆಸ್ಟ್ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಎಲ್ಲ ಹಾಕಿ ಮಾಡಿರೋದು. ಹೇರ್ ಗ್ರೋತ್ ಗ್ಯಾರಂಟಿ ಆಗುತ್ತೆ. ಮತ್ತೆ ಇದು hair spa treatment at home. ಇದು ಲಿಪ್ ಗ್ಲಾಸ್, ಇದ್ರಲ್ಲೂ ಬಂದು ನಮ್ಗೆ ಕೋಲ್ಡ್ ಪ್ರೆಸ್ ಆಯಿಲ್ಸ್ ಹಾಕಿದೀವಿ. ಮತ್ತೆ ಇದು ಲೇಟೆಸ್ಟ್ ಲಾಂಚ್ ನಮ್ದು ಲಿಪ್ ಬಾಮ್. ಇದು ಮಕ್ಳಿಗೂ ಯೂಸ್ ಮಾಡ್ಬೋದು, ದೊಡ್ಡೋರ್ಗೂ ಯೂಸ್ ಮಾಡ್ಬೋದು. 1 ಇಯರ್ ಓಲ್ಡ್ ಮಕ್ಳಿಗೂ ಯೂಸ್ ಮಾಡ್ಬೋದು. ಅಷ್ಟು safe product, vegan product.
Okay ma'am, okay ma'am.
ಇದು ನಮ್ ಸ್ಟೋರ್ ಬಂದು ಆನ್ಲೈನ್ ಮಿಲಾಂಜ್ ಕೇರ್ ಅಂತ.
ಏನ್ ಪ್ರಾಡಕ್ಟ್ ಬೇಕಿದ್ರು ಆನ್ಲೈನ್
ಆನ್ಲೈನ್ ಸಿಗುತ್ತೆ. ಮೈಸೂರ್ ಅವ್ರು ಇದ್ರೆ ಕಾಲ್ ಮಾಡಿ ನಂಬರ್ಗೆ, ನಾನು ಬೇಕಿದ್ರೆ ಎಲ್ ಬರ್ಬೇಕು ಅಂತ ಹೇಳ್ತೀನಿ, ಅಲ್ಲಿ ಕಲೆಕ್ಟ್ ಮಾಡ್ಬೋದು.
Okay ma'am, okay ma'am, fine ma'am, thank you ma'am, thank you. ನಮಸ್ತೆ ಮೇಡಮ್, ನಿಮ್ಮಲ್ಲಿ ಏನೇನ್ ಸಿಗತ್ತೆ?
ಇದೆಲ್ಲ ಪಂಚಗವ್ಯ ಪ್ರಾಡಕ್ಟ್ ಮೇಡಮ್, ಗೋ ಉತ್ಪನ್ನ. ಇದು ಡಿಶ್ ವಾಶ್.
ಡಿಶ್ ವಾಶ್ ಬಾರ್.
ಗೋಮಯ ಭಸ್ಮ, ಕಡಲೆ ಹಿಟ್ಟು, ರೀಟಾ ಪೌಡರ್, ನೊರೆಕಾಯಿ ಮತ್ತೆ ಲೆಮನ್ ಹಾಕಿ ಮಾಡಿರೋದು.
ಹಾ ಹಾ ಹಾ
ಇದು ಸ್ಕಿನ್ ಕೇರ್. ಕಾಲಿಂಬಡಿ ಹೊಡೆದ್ರೆ, ಉಗುರು ಸುತ್ತಾದ್ರೆ, ನಂಜು ತಿಂದ್ರೆ, ಪಿಗ್ಮೆಂಟೇಶನ್, ರಿಂಗಾರ್ಡ್, ಇಚ್ಕಾರ್ಡ್ ಎಲ್ಲದಕ್ಕೂ ಆಗತ್ತೆ ಅದು. ಪಾದ ಎಲ್ಲ ಉರಿ ಬಂದ್ರೆ ಹೇರ್ ಆಯಿಲ್ ಇದೆ, ಹೇರ್ ಗ್ರೌತ್ ಆಗತ್ತೆ, ಹೇರ್ ಸ್ಮೂತ್ ಆಗತ್ತೆ, ವೈಟ್ ಹೇರ್ ಬರ್ದಿದಂಗೆ ಅವಾಯ್ಡ್ ಮಾಡುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಇದು ಧೂಪ ಮೇಡಮ್. ಇದು ಕೆಮಿಕಲ್ಸ್ ಇರಲ್ಲ.
ಕೆಮಿಕಲ್ಸ್ ಇರಲ್ಲ.
ಯಾವ್ದೇ ಆಡೆಡ್ ಪರ್ಫ್ಯೂಮ್ ಇರಲ್ಲ, ಏನಿರಲ್ಲ. ಇದು ಟೂತ್ ಪೌಡರ್, ಹಲ್ಲು ಹುಳ ಆದ್ರೆ, ಬಾಯಿ ಸ್ಮೆಲ್ ಬರ್ತಾ ಇದ್ರೆ ಅದಕ್ಕೆ ಯೂಸ್ ಮಾಡ್ಲಿಕ್ಕೆ. ಇದು ಚಾರ್ಕೋಲ್ ಸೋಪ್. ಸಗಣಿ ಬೆರಣಿನ ಬರ್ನ್ ಮಾಡಿ ಚಾರ್ಕೋಲ್ ಮಾಡಿ ಅದರಲ್ಲಿ ಮಾಡಿರೋದು.
ಹಾ ಹಾ ಹಾ
ಸ್ಕಿನ್ ಟ್ಯಾನ್ ಎಲ್ಲ ಹೋಗುತ್ತೆ.
ಟ್ಯಾನ್ ಹೋಗುತ್ತೆ. ಓಕೆ.
ಆಯಿಲ್ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ. ಮತ್ತೆ ಇದು ಮಿಲ್ಕ್ ಸೋಪ್, ನಾಟಿ ಹಸುವಿನ ಹಾಲಲ್ಲಿ ಮಾಡಿರೋದು.
ಇದು ಹಾಲಲ್ಲಿ ಮಾಡಿರೋದು. ಓಕೆ ಮೇಡಮ್, ಆಯ್ತು madam, thank you, thank you madam, thank you. ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂದ್ರೆ ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸರ್, ಏನ್ ಸಿಗತ್ತೆ ಇಲ್ಲಿ? ತೊಗರಿಬೇಳೆ. ಫುಲ್ ಎಲ್ಲಾನು ತೊಗರಿಬೇಳೆ, ಬೇರೆ ಬೇರೆ ತರ ತೊಗರಿ ಬೇಳೆಗಳು.
ಮತ್ತೆ ಪ್ರೀಮಿಯಂ ಎರಡಿದೆ.
ಓಕೆ, ಹಾ ಹಾ ಹಾ
ಇದು ಪ್ರೀಮಿಯಂ 170.
ಹಾ ಹಾ
ಇದು 140.
ಸ್ಪೆಷಲ್. ಇದು ಅನ್ಪಾಲಿಶ್ಡ್?
ಎಲ್ಲ ಅನ್ಪಾಲಿಶ್.
ಎಲ್ಲ ಅನ್ಪಾಲಿಶ್ಡೇನೆ. ಓಕೆ ಸರ್, ಆಯ್ತು, thank you, thank you. ನಿಮ್ಗೆ ಪ್ರಾಡಕ್ಟ್ ಬೇಕು ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಹಲೋ ಮೇಡಮ್, ಏನೇನ್ ಸಿಗತ್ತೆ ನಿಮ್ಮಲ್ಲಿ?
ಎಲ್ಲ ಜೂಟ್ ಬ್ಯಾಗ್ ಇದೆ. ಈ ತರ ಡೈಲಿ ಯೂಸ್ ಮತ್ತೆ ರಫ್ ಯೂಸ್ ಮಾಡ್ಬೋದು.
ತುಂಬಾ ಗಟ್ಟಿ ಇದೆ ಅಲ್ವಾ?
ಗಟ್ಟಿ ಇದೆ. ನಿಮ್ಗೆ ಈಸಿಗೆ ಕ್ಯಾರಿ ಮಾಡ್ಬೋದು.
ಓಕೆ
ಇದ್ರಲ್ಲೆಲ್ಲ ಪ್ರಿಂಟ್ಸ್ ಇದೆ, ಬೇರೆ ಬೇರೆ ಪ್ರಿಂಟ್ಸ್.
ಹಾ ಹಾ ಹಾ
ಅದ್ರಲ್ಲೇ ಸೈಜಸ್ ಇದಾವೆ.
ಈ ತರ ಸೈಜ್.
ದೊಡ್ಡ ಸೈಜ್ ಸಿಗತ್ತೆ.
ಸೈಜ್ ಎಲ್ಲ ದೊಡ್ಡ ಸೈಜ್ ಎಲ್ಲ 180 rupees, 180.
ಎಷ್ಟಾಗತ್ತೆ ಮೇಡಮ್ ಇದು ದೊಡ್ಡದಕ್ಕೆ? 180. Okay, ಹಾ.
ಮತ್ತೆ ಈ ತರ ಅಲ್ಲಿ ಮಕ್ಳಿಗೆಲ್ಲ ಲಂಚ್ ಬ್ಯಾಗ್ ಇದಾವೆ.
ಲಂಚ್ ಬ್ಯಾಗ್ ಜೂಟ್ದು.
ಲಂಚ್ ಬ್ಯಾಗ್ಸ್ ಇದೆಲ್ಲ ಜೂಟ್ ಬ್ಯಾಗ್.
ಇದು ಚಿಕ್ಕದು.
ಇದು ಸೈಜ್ ಬಂದು ಇದು ಚಿಕ್ಕದು, ಚೆನ್ನಾಗಿದೆ.
ಹಾ ಹಾ, ಓಕೆ ಮೇಡಮ್.
ಲೇಡೀಸ್ಗೆಲ್ಲ ಚೆನ್ನಾಗಿ ಯೂಸ್ ಮಾಡ್ಬೋದು.
ಓಕೆ, ಇದು ಇನ್ನೂ ಸಣ್ಣ ಬ್ಯಾಗ್.
ನೆಕ್ಸ್ಟ್ ಸೈಜ್ ಬರುತ್ತೆ ಇದು.
ಇದು ಪ್ರಿಂಟ್ ಆಕ್ಚುಲ್ ಆಗಿ ತುಂಬಾ ಚೆನ್ನಾಗಿದೆ.
ಪ್ರಿಂಟ್ಸ್ ಚೆನ್ನಾಗಿದೆ.
ಇದು ನೋಡಿ ಬರ್ಡ್ಸ್.
ಇದೆಲ್ಲ ತುಂಬಾ ಚೆನ್ನಾಗಿ ಪ್ರಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಹೌದು ಹೌದು ಹೌದು.
ಮತ್ತೆ ಇದು ಅಷ್ಟೇ, ಎಲ್ಲ ಡಿಫ್ರೆಂಟ್ ಪ್ರಿಂಟ್ಸ್ ಬರುತ್ತೆ. ಎಲ್ಲ Jute bag.
ಹೌದು. ಹಾ, okay madam, thank you, thank you. ನಿಮ್ಗೆ ಬ್ಯಾಗ್ಸ್ ಏನಾದ್ರು ಬೇಕು ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸ್ವರೂಪ್ ಅಂತ ಇವರು ಶಾಪ್ ನೇಮ್. ಇವಾಗ ತಾನೇ ಕೃಷಿ ಮೇಳನ ಫುಲ್ ನೋಡಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ಸ್ಟಾಲ್ಸ್ ಗಳಿದೆ, ಜನಗಳದ್ದು ರೆಸ್ಪಾನ್ಸ್ ಚೆನ್ನಾಗಿದೆ. ಈ ಕೃಷಿ ಮೇಳನ ಆರ್ಗನೈಸ್ ಮಾಡಿದವರು ನನ್ ಜೊತೆಗೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇದು ಆಕ್ಚುಲ್ ಆಗಿ ಸ್ಟಾಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ನನ್ಗಂತೂ ಸಖತ್ ಇಷ್ಟ ಆಯ್ತು. ಇದು Organise ಮಾಡಿದ ಪರ್ಪಸ್ ಏನು ಅಂತ ಒಂಚೂರು ಹೇಳ್ತೀರಾ?
Thank you. Okay, ನಾವು ರೈತರಿಗೆ ನಮ್ಮ ಐಟಮ್ಸ್ ಸ್ವಲ್ಪ ಹೋಗತ್ತೆ, ರೈತರು ನಮ್ಗೆ ಸ್ವಲ್ಪ ಐಟಮ್ಸ್ ತಂದು ಕೊಡ್ತಾರೆ. ಅವರೆಲ್ಲರೂ ಸೇರಿ ನಮ್ಗೊಂದು ಮೇಳ ತರ ಮಾಡಿ ನಾವೆಲ್ಲ ಒಂದ್ ಟೀಮ್ ಆಗಿ ಎಲ್ಲ ಮಾಡೋಣಂತೆ ಅಂತ ಹೇಳಿದ್ರು. ಸೊ ನಾವೆಲ್ಲ ಟೀಮ್ ತರ ಕೆಲಸ ಮಾಡಿ ಒಂದ್ ಮೇಳ ತರ ಮಾಡಿ ಇವತ್ತು ಮಾಡ್ತಾ ಇದೀವಿ. ನಿನ್ನೆ ಮತ್ತೆ ಇವತ್ತು 2 ಡೇಸ್ ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಯಲ್ಲಿ ಆಯ್ತು.
ರೆಸ್ಪಾನ್ಸ್ ಹೆಂಗಿದೆ ಮೇಡಮ್?
ಎಲ್ಲ ಜನರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಒಳ್ಳೆ ಗುಡ್ ರಿವ್ಯೂಸ್ ಕೊಟ್ಟಿದ್ದಾರೆ ಅಂಡ್ ಕ್ಲೆನ್ಲಿನೆಸ್ ಎಲ್ಲ ಮೇಂಟೈನ್ ಮಾಡಿದ್ದೀರಾ ಅಂತ ಹೇಳಿದ್ದಾರೆ. We are really blessed.
Okay madam, thank you, thank you.
Thank you.
ಹಿಂಗೆ ಜಾಸ್ತಿ ಆರ್ಗನೈಸ್ ಮಾಡ್ತಾ ಇರಿ, ಕಸ್ಟಮರ್ಸ್ ನಮ್ಗೂ ತುಂಬಾ ಖುಷಿ ಆಗತ್ತೆ. ನಾನೇ ಇವಾಗ ಸುಮ್ನೆ ವ್ಲಾಗ್ ಮಾಡ್ಬೇಕಂತ ಬಂದದ್ದು, ಎಷ್ಟು ಪರ್ಚೇಸ್ ಮಾಡಿದೀನಿ ಅಂದ್ರೆ.
ಎಲ್ಲ ಯೂನಿಕ್ ಐಟಮ್ಸ್ ಮಾಡಿರೋದ್ರಿಂದ it is ಎಲ್ಲರಿಗೂ ಇಷ್ಟ ಆಗಿದೆ.
ಹೌದು, thank you madam, thank you.
Thank you, thank you.